ಆಬ್ವಿಯಸ್ಲಿ ನಿಮಗೆ ಬೇರೆ ಕ್ಷೇತ್ರಕ್ಕಿಂತ ಈ ಕ್ಷೇತ್ರದಲ್ಲಿ ಯದುವೀರವರ ಹೆಸರನ್ನ ಅನ್ವನ್ಸ್ ಆಗಿದ್ದು ತುಂಬಾ ಖುಷಿ ಕೊಟ್ಟಿದೆ ಅಂತ ನನ್ನ ಭಾವನೆ. ನಿಮ್ಮ ಮೊದಲ ರಿಯಾಕ್ಟ್?
ಒಳ್ಳೆಯ ಆಡಳಿತವನ್ನು ಕೊಡಲಿಕ್ಕೆ ಮೈಸೂರು ಒಂದು ಕಾಂಟ್ರಿಬ್ಯೂಷನ್ ಅನ್ನು ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಯದುವೀರವರು ಅದಕ್ಕೆ ತಕ್ಕ ಒಬ್ಬ ವ್ಯಕ್ತಿ ಎನ್ನುವಂಥ ಸಂತೋಷ ನನಗಿದೆ.
ಇವಾಗ ಹಾಲಿ ಸಂಸದರು ಪ್ರತಾಪ್ ಸಿಂಹರವರಿಗೆ ಟಿಕೆಟ್ ಮಿಸ್ ಆಗಿದೆ, ಅಭ್ಯರ್ಥಿ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಕಾಲ ಮತ್ತು ಕರ್ಮ ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ತೀರಿ?
ನಾವೆಲ್ಲ ನಂಬಿರೋದು ತಾಯಿ ಚಾಮುಂಡಿಯನ್ನ. ಆ ತಾಯಿ ಯಾವುದು ಧರ್ಮ ಯಾವುದು ಅಧರ್ಮ ಇವೆಲ್ಲವನ್ನ ಚಿಂತನೆ ಮಾಡಿ ಧರ್ಮದ ಆಧಾರದ ಮೇಲೆ ಹೋಗ್ಲಿಕ್ಕೋಸ್ಕರ ಆಶೀರ್ವಾದ ಮಾಡ್ತಾಳೆ. ಹಾಗಾಗಿ ಯಾವತ್ತಿದ್ರೂ ನಾವು ಮಾಜಿ ಆಗಬೇಕು.
ಬಟ್ ರಾಮದಾಸ್ ರವರು ಇಷ್ಟೊಂದು ಪೀಕ್ ರಾಜಕಾರಣಿ, ಇಷ್ಟೊಂದು ಸೀನಿಯರ್ ಇದ್ದಾರೆ, ಆದ್ರೂ ವಿಧಾನಸಭಾ ಟಿಕೆಟ್ ಮಿಸ್ ಆಯ್ತು. ಮುಂದೆ ಯಾವುದೋ ದೊಡ್ಡ ಹುದ್ದೆ ಕಾದಿದೆ ಅನ್ನೋದು ಚರ್ಚೆ ನಡೀತಾ ಇದೆ.
ಹಿಂಬಾಗಲ್ ರಾಜಕೀಯನ ಎಲ್ಲೂ ಮಾಡಲ್ಲ, ಜನಸಾಮಾನ್ಯರ ಮಧ್ಯೆ ಇದ್ದುಕೊಂಡೇ ರಾಜಕೀಯ ಮಾಡೋದು. ಕರೆದು ಕೊಡುವಂಥದ್ದನ್ನು ಈಸ್ಕೋತೀನಿ ಹೊರತು ನಾನಾಗಿ ಯಾವುದು ಡಿಮ್ಯಾಂಡ್ ಮಾಡಲ್ಲ.
ಪರ್ಟಿಕ್ಯುಲರ್ಲಿ ಮೈಸೂರಿಗೆ ಸಂಬಂಧಪಟ್ಟಾಗೆ ಪ್ರತಾಪ್ ಸಿಂಹ ಅವರು ಪ್ರಚಾರಕ್ಕೆ ಬರ್ತಾರ, ಆಕ್ಟಿವ್ ಆಗ್ತಾರ ಹೇಗೆ?
ಎಲ್ಲ ಸಹಜ. ನಮ್ಮ ಪಕ್ಷದಲ್ಲಿ ನಾನು ಆಗ್ಲೇ ಹೇಳಿದೆ, ಪ್ರತಾಪ್ ಸಿಂಹ ಕೂಡ ನಮ್ಮ ಅಣ್ಣ ತಮ್ಮ. ಎಲ್ಲಿವರೆಗೆ ನಮ್ಮ ಪಾರ್ಟಿ ಒಳಗಿರ್ತಾರೋ ಅವರೆಲ್ಲ ನಮ್ಮ ಅಣ್ಣ ತಮ್ಮಂದ್ರೆ. ಹಾಗಾಗಿ ನಾವೆಲ್ಲರನ್ನು ಜೋಡಿಸ್ಕೊಂಡು ಕೆಲಸ ಮಾಡ್ತೀವಿ.
ಮಹಾರಾಜರು ಜನಸಾಮಾನ್ಯರಿಗೆ ಸಿಗ್ತಾರಾ ಇಲ್ವಾ, ಮಹಾರಾಜರು ಮಹಾರಾಜರಿಗಿರ್ಬೇಕು, ಇಲ್ಲಿ ಬಂದು ಮಂತ್ರಿ ಯಾಕೆ ಆಗ್ಬೇಕು ಅನ್ನೋದು ಪೋಸ್ಟ್ಗಳು ಸಾಕಷ್ಟು ವೈರಲ್ ಆಗ್ತದೆ.
ಅವ್ರು ಹೇಗೆ ನಡ್ಕೋತಾರೆ ಅಂತ ಇವತ್ತೇ ಏನು ಹೇಳುವಂಗಿಲ್ಲ. ನಾವು ಬಹಳ ಆಕ್ಟಿವ್ ಆಗಿದ್ದಾರೆ, ಸಮಾಜದ ಮಧ್ಯದಲ್ಲಿ ಇದ್ದಾರೆ. ಅವರು ಸಹಜವಾಗಿ ಎಲ್ಲರ ಜೊತೆನಲ್ಲಿ ಹೊಂದಿಸ್ಕೋಬೇಕು ಅನ್ನುವಂಥ ಭಾವನೆ ಇರೋದ್ರಿಂದ ಅದೇ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ.
ತುಂಬಾ ಹಾನೆಸ್ಟ್ ಅಂತ ಹೇಳ್ತೀರಾ, ಪಕ್ಷಕ್ಕೆ ದುಡಿತೀರಾ. 5 ವರ್ಷ ಸರ್ಕಾರ ಬಂದಾಗ 5 ವರ್ಷ ಸಚಿವರಾಗಿ ರಾಮದಾಸ್ ಅವರು ಉಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ನಿನ್ನ ಜೀವನದಲ್ಲಿ ಯಾವತ್ತೂ ಕೂಡ ಭ್ರಷ್ಟಾಚಾರವನ್ನ ಮಾಡಿ ಹಣವನ್ನ ಮುಟ್ಟಿ ಬದುಕಬೇಡ, ಆ ಥರ ಬದುಕಬೇಕು ಅನ್ಸಿದ್ರೆ ರಾಜಕೀಯ ಬಿಟ್ಬಿಡು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ನೇರವಾಗಿ ಹೇಳಿದೆ, ಯಾರ ಋಣನೂ ನನ್ನ ತಲೆ ಮೇಲೆ ಇಲ್ಲ ಅಂತ.
ನಿರೀಕ್ಷೆಯಂತೆ ಮೈಸೂರಿನ ಮಹಾರಾಜರ ವಂಶಸ್ಥರಾದಂಥ ಯದುವೀರ ಕೃಷ್ಣದತ್ತ ಒಡೆಯರ್ ಅವರಿಗೆ ಬಿಜೆಪಿ ಟಿಕೆಟ್ ಅನೌನ್ಸ್ ಮಾಡಿದೆ. ಸೊ ಮೊದಲಿಗೆ ರಾಮದಾಸ್ ರವರು ಅವ್ರನ್ನ welcome ಮಾಡಲಿಕ್ಕೆ ತುಂಬ ಕಾತುರದಿಂದ ಕಾಯ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಯಾಕಂದರೆ 28 ಕ್ಷೇತ್ರಗಳ ಪೈಕಿ ಇಡೀ ದೇಶದಲ್ಲೇ ಇವತ್ತು ಕೂಡ ಮೈಸೂರಿನಲ್ಲಿ ರಾಜವಂಶಸ್ಥರು ಮತ್ತು ನಮ್ಮ ಸಂಸ್ಕಾರ ಪರಂಪರೆಯನ್ನು ಜೀವಂತವಾಗಿ ಇಟ್ಕೊಂಡಿರ್ತಕ್ಕಂಥ ಏಕೈಕ ರಾಜವಂಶಸ್ಥರು ಅಂದರೆ ಅದು ಮೈಸೂರಿನ ಒಡೆಯರ್ ಫ್ಯಾಮಿಲಿ. ಸೊ ಆ ಫ್ಯಾಮಿಲಿಗೆ ಈಗ ಬಿಜೆಪಿ ಟಿಕೆಟ್ ಆಗಿದೆ. ಆಬ್ವಿಯಸ್ಲಿ ನಿಮಗೆ ಬೇರೆ ಕ್ಷೇತ್ರಕ್ಕಿಂತ ಈ ಕ್ಷೇತ್ರದಲ್ಲಿ ಯದುವೀರವರ ಹೆಸರನ್ನ ಅನೌನ್ಸ್ ಆಗಿದ್ದು ತುಂಬ ಖುಷಿ ಕೊಟ್ಟಿದೆ ಅಂತ ನನ್ನ ಭಾವನೆ. ನಿಮ್ಮ ಮೊದಲ ರಿಯಾಕ್ಟ್ ಏನು?
ಸಹಜವಾಗಿ ನಾವೆಲ್ಲ ನಿರೀಕ್ಷೆ ಮಾಡಿದ್ವಿ, ಎಲ್ಲರ ಜೊತೆಯಲ್ಲೂ ಕೂಡ ನಮ್ಮ ಜೊತೆಯೆಲ್ಲ ಚರ್ಚೆ ಆಗಿತ್ತದು. ರಾಜ್ಯ ಮತ್ತು ಕೇಂದ್ರದ ನಾಯಕರುಗಳೆಲ್ಲರಿಗೂ ಕೂಡ ಅಭಿಪ್ರಾಯ ಇತ್ತು, ನಮ್ಮೆಲ್ಲರಿಗೂ ಕೂಡ ಸಂತೋಷ ಇತ್ತು. ಹಾಗಾಗಿ ಇವತ್ತು ತಾವು ಹೇಳಿದ ರೀತಿಯಲ್ಲೇ ಮುಖ್ಯವಾಗಿ ಇಡೀ ದೇಶಕ್ಕೆ ಒಂದು ಮಾದರಿಯ ಒಂದು ಆಡಳಿತವನ್ನು ಕೊಟ್ಟಂತಹ ಒಂದು ವಂಶ, ಇಡೀ ತನ್ನ ಸರ್ವಸ್ವನೇ ಧಾರೆ ಎರೆದು ಸಮಾಜಕ್ಕೆ ಕೊಟ್ಟಂಥದ್ದು. ನಾವು ಸಮಾಜ ಅವ್ರಿಗೇನು ಕೊಡ್ಬೋದು? ಅವರು ಕೊಡುವಂಥದ್ದು ಇಂತಹ ಸಂದರ್ಭಗಳಲ್ಲಿ ಗೌರವ ಕೊಡುವಂಥ ಒಂದು ಸ್ಥಾನಮಾನವನ್ನು ಕೊಡೋದ್ರ ಜೊತೆಗೆ ದೇಶದ ಆಡಳಿತದಲ್ಲಿ ಆಡಳಿತದ ಚುಕ್ಕಾಣಿಯಲ್ಲಿ ಇವರು ಕೂಡ ಇರಬೇಕನ್ನುವಂಥ ಒಂದು ಆಸೆ ಇದೆ. ಇದು ಮೈಸೂರಿನ ಕೇವಲ ಅರಮನೆಗೋಸ್ಕರವಾಗಿ ಸಿಕ್ಕುವಂಥ ಗೌರವ ಅಲ್ಲ, ಇಡೀ ಮೈಸೂರು ಪ್ರಾಂತ್ಯಕ್ಕೆ ಸಿಕ್ಕಂಥ ಒಂದು ಗೌರವ. ಹಾಗಾಗಿ ನಮ್ಮೆಲ್ಲರಿಗೂ ಆನಂದ ಆಗಿದೆ. ಅದು ಭಾರತೀಯ ಜನತಾ ಪಕ್ಷದ ಮೂಲಕವಾಗಿ ಭಾರತ ದೇಶದ ಸೇವೆಯನ್ನು ಮಾಡಲಿಕ್ಕೆ ನರೇಂದ್ರ ಮೋದಿ ಅಂತ ಒಬ್ಬ ಮಹಾತ್ಮ ಇವತ್ತು 370 BJP MPಗಳು ಗೆಲ್ಲಬೇಕು, 400 ಪಾರ್ ಅನ್ನುವಂತಹ ಒಂದು NDA ಒಂದು ಸ್ಲೋಗನ್ ಏನಿದೆ ಅದರ ಮೂಲಕವಾಗಿ ಈ ದೇಶಕ್ಕೆ ಸಮಗ್ರವಾದಂಥ ಒಂದು ಒಳ್ಳೆಯ ಆಡಳಿತವನ್ನು ಕೊಡಲಿಕ್ಕೆ ಮೈಸೂರು ಒಂದು ಕಾಂಟ್ರಿಬ್ಯೂಷನನ್ನು ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಯದುವೀರವರು ಅದಕ್ಕೆ ತಕ್ಕ ಒಬ್ಬ ವ್ಯಕ್ತಿ ಎನ್ನುವಂಥ ಸಂತೋಷ ನನಗಿದೆ.
ಯಾವುದು ಸಕ್ಸಸ್ ಅಥವಾ ಫೇಲ್ಯೂರು ನಿಂತು ನೀರಲ್ಲ. ಲಾಸ್ಟು 10 ತಿಂಗಳ ಹಿಂದೆ ರಾಮದಾಸ್ರವರ ಮನೆಗೆ ಹಾಲಿ ಸಂಸದರು ಬಂದಿದ್ದರು, ರಿಕ್ವೆಸ್ಟ್ ಮಾಡಿದರು, ನಿಮಗೆ ಟಿಕೆಟ್ ಮಿಸ್ ಆಗಿತ್ತು. ಇವಾಗ ಹಾಲಿ ಸಂಸದರು ಪ್ರತಾಪ್ ಸಿಂಹರವ್ರಿಗೆ ಟಿಕೆಟ್ ಮಿಸ್ ಆಗಿದೆ, ಅಭ್ಯರ್ಥಿ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಕಾಲ ಮತ್ತು ಕರ್ಮ ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ತೀರಾ?
ಅಲ್ಲ, ರಾಜಕೀಯ ಇದು ಎಲ್ಲವೂ ಬೇರೆ. ನಾವೆಲ್ಲರೂ ಕೂಡ ಸಂಸ್ಕಾರದಿಂದ ಬಂದಂಥವ್ರು. ಕಾಲಾಯ ತಸ್ಮಹಿ ನಮಃ. ಕಾಲ ತನಗೆ ತಾನೇ ಯಾವುದನ್ನು ಯಾವ ರೀತಿಯಲ್ಲಿ ನಡೆಸಬೇಕು ಅನ್ನೋದನ್ನು ಕೊಡುತ್ತೆ. ನಾವೆಲ್ಲ ನಂಬಿರೋದು ತಾಯಿ ಚಾಮುಂಡಿಯನ್ನು. ಆ ತಾಯಿ ಯಾವುದು ಧರ್ಮ ಯಾವುದು ಅಧರ್ಮ ಇವೆಲ್ಲವನ್ನ ಚಿಂತನೆ ಮಾಡಿ ಧರ್ಮದ ಆಧಾರದ ಮೇಲೆ ಹೋಗ್ಲಿಕ್ಕೋಸ್ಕರ ಆಶೀರ್ವಾದ ಮಾಡ್ತಾಳೆ. ಹಾಗಾಗಿ ಯಾವತ್ತಿದ್ರೂ ನಾವು ಮಾಜಿ ಆಗಬೇಕು, ಯಾವತ್ತಿದ್ರೂ ಈ ಜಗತ್ತನ್ನೇ ಬಿಟ್ಟು ಹೋಗಬೇಕು. ಆದರೆ ನಮ್ಮ ಮನಸ್ಸಿನಲ್ಲಿರುವಂಥದ್ದು ಯಾರದೇ ಋಣ ನನ್ನ ತಲೆ ಮೇಲೆ ಇರಬಾರ್ದು, ಪಕ್ಷದ ಋಣ ನನ್ನ ತಲೆ ಮೇಲೆ ಇರಬಾರ್ದು, ಋಣವನ್ನು ಹೊತ್ಕೊಂಡು ಮುಂದಿನ ಜನ್ಮದಲ್ಲಿ ಹೇಗೆ ಹುಟ್ಟಬಾರ್ದು ಅನ್ನೋ ಉದ್ದೇಶ ಇದೆ. ಹಾಗಾಗಿ ತೃಪ್ತಿಯಾಗಿದ್ದೀವಿ. ಇದೆಲ್ಲವೂ ಕಾಲಚಕ್ರದಲ್ಲಿ ಆಗುವಂಥ ಒಂದು ವ್ಯವಸ್ಥೆಗಳು, ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮುಂದೆ ರಾಮದಾಸ್ರವರಿಗೆ ಯಾವ ರೀತಿ ರಾಜಕೀಯ ಸ್ಥಾನಮಾನ ಸಿಗುತ್ತೆ ಅನ್ನೋದು, ಯಾಕಂದರೆ ನರೇಂದ್ರ ಮೋದಿ ಅವರು ದೇಶದಲ್ಲಿ 2 ಸರಿ ಪ್ರಧಾನಿಯಾಗಿದ್ದರು. ಅವರು ಮುಖ್ಯಮಂತ್ರಿ ಆದಾಗ ಮೈಸೂರಿಗೆ ಬಂದಾಗ welcome ಮಾಡ್ತಿದ್ದು ನೀವು, ನಿಮ್ಮ ಅಮ್ಮನ ಕೈತುತ್ತನ್ನು ತಿಂದು ಬೆಳೆದವರು. ಅವರು ಹೇಳ್ಕೊಂಡಿದ್ದಾರೆ, ನಿಮ್ಮನ್ನು ಬೆನ್ನು ತಟ್ಟಿದ್ರು, ನಿಮ್ಮ ಫ್ಯಾಮಿಲಿ ಪರ್ಸ್ನಲಾಗಿ ಮೀಟ್ ಮಾಡ್ತು. ಬಟ್ ರಾಮದಾಸ್ರವರು ಇಷ್ಟೊಂದು ಪೀಕ್ ರಾಜಕಾರಣಿ, ಇಷ್ಟೊಂದು ಸೀನಿಯರ್ ಇದ್ದಾರೆ, ಆದರೂ ವಿಧಾನಸಭಾ ಟಿಕೆಟ್ ಮಿಸ್ ಆಯಿತು. ಮುಂದೆ ಯಾವುದೋ ದೊಡ್ಡ ಹುದ್ದೆ ಕಾದಿದೆ ಅನ್ನೋದು ಚರ್ಚೆ ನಡೀತಾ ಇದೆ. ರಾಜ್ಯಸಭಾ ಸದಸ್ಯರಾಗ್ತೀರಾ, ಕೇಂದ್ರ ಸಚಿವರಾಗ್ತೀರಾ, ಏನು ಮುಂದಿನ ನಿಮ್ಮ ರಾಜಕೀಯ ನಡೆ ಅಂತ?
ನಾನು ಹಿಂಬಾಗಲಿಂದ ಎಲ್ಲೂ ಬರಲ್ಲ, ಹಿಂಬಾಗಲು ರಾಜಕೀಯನ ಎಲ್ಲೂ ಮಾಡಲ್ಲ. ಜನಸಾಮಾನ್ಯರ ಮಧ್ಯೆ ಇದ್ದುಕೊಂಡೇ ರಾಜಕೀಯ ಮಾಡೋದು. ಈ ಲೋಕಸಭೆಗೆ ಸಂಬಂಧಪಟ್ಟ ಹಾಗೂ ಕೂಡ ಚರ್ಚೆಗಳು ನಡೀತು, ಮೈಸೂರು ಲೋಕಸಭೆಗೆ ಸಂಬಂಧಪಟ್ಟಾಗೆ. ಹೌದು, ಆಗ ನಾನು ಒಂದೇ ಒಂದು ಮಾತು ಹೇಳಿದೆ, ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಅಭ್ಯರ್ಥಿ ಅಲ್ಲ ಅನ್ನೋದನ್ನು ಸ್ಪಷ್ಟವಾಗಿ 4 ತಿಂಗಳ ಹಿಂದೆಯೇ ನನ್ನ ಅಭಿಪ್ರಾಯವನ್ನು ಕೊಟ್ಟೆ. ಅದಾದ ಮೇಲೆ ನನಗೆ 4 ಕ್ಷೇತ್ರಗಳು ಕ್ಲಸ್ಟರ್ ಜವಾಬ್ದಾರಿ ತೊಗೊಂಡಿರುವಂಥದ್ದು ಖುಷಿಯಿಂದ ನಾನು ತೊಗೊಂಡಿದ್ದೀನಿ. 4 ಜನವನ್ನು ಗೆಲ್ಲಿಸ್ಕೊಂಡು ಕರ್ಕೊಂಬರ್ತೀವಿ ಅನ್ನುವಂಥ ಜವಾಬ್ದಾರಿಯನ್ನು ನಾವು ತೊಗೊಂಡಿದ್ದೀವಿ. ಹಾಗಾಗಿ ನಾನು ಯಾವುದನ್ನು ಬಯಸಿದದ್ದಲ್ಲ. 1994ರಲ್ಲೂ ಕೂಡ ನನಗೆ ಟಿಕೆಟ್ ಕೊಡುವಂಥ ಸಂದರ್ಭ ಬಂದಂಥ ಸಂದರ್ಭದಲ್ಲೂ ಕೂಡ ಇದೇ ಥರ ಪರಿಸ್ಥಿತಿ ಬಂತು. ಆಗ ಕರೆದು ಕೊಟ್ಟಿದ್ದರು. ಆಗ ಕರೆದು ಕೊಡುವಂಥದ್ದನ್ನು ಈಸ್ಕೋತೀನಿ ಹೊರತು ನಾನಾಗೆ ಯಾವುದು ಡಿಮ್ಯಾಂಡ್ ಮಾಡಲ್ಲ. ನೋ, ನಥಿಂಗ್, ಅದೆಲ್ಲ ಏನಿಲ್ಲ, ಅದು ಅವ್ರಿಗೆ ಬಿಟ್ಟಂಥದ್ದು ಯಾವುದು ಏನು ಅಂತ ನಾನು ಯಾವುದನ್ನು ಬಯಸಿಲ್ಲ.
ಸರ್, ಸಾಕಷ್ಟು ಜನ BJPಯ ರಾಜ್ಯಾಧ್ಯಕ್ಷರಾಗಿದ್ದವರು ಆದಿಯಾಗಿ ಸಾಕಷ್ಟು ಜನ ಒಂದು ಹೊಸಬ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಸಾಕಷ್ಟು ಜನಕ್ಕೆ ಟಿಕೆಟ್ ಮಿಸ್ ಆಗಿದೆ. BJPನೇ ಹೀಗ ಅಂತ ಹೇಳಿ ಆಲ್ ಆಫ್ ಸಡನ್ ಏನು ಬೇಕಾದ್ರೂ ಆಗುತ್ತೆ.
ಅಲ್ಲ, ಕೆಲವು ಕಡೆ ಬದಲಾವಣೆಗಳನ್ನು ಸಕಾರಾತ್ಮಕವಾಗಿದೆ, ಕೆಲವು ಕಡೆ ಎಲ್ಲೋ ಸ್ವಲ್ಪ ನೋವಾಗಿದೆ ಅಂತನ್ನುವಂಥ ಅಭಿಪ್ರಾಯಗಳು ಬಂದಿದೆ. ಹಾಗಾಗಿ ಸರಿದೂಗಿಸುವಂಥ ಕೆಲಸವನ್ನು ಕೇಂದ್ರದವ್ರು ಮಾಡ್ತಾರೆ.
ಪರ್ಟಿಕ್ಯುಲರ್ಲಿ ಮೈಸೂರಿಗೆ ಸಂಬಂಧಪಟ್ಟಂಗೆ ಪ್ರತಾಪ್ ಸಿಂಹ ಅವರು ಪ್ರಚಾರಕ್ಕೆ ಬರ್ತಾರಾ, ಆಕ್ಟಿವ್ ಆಗ್ತಾರಾ, ಹೇಗೆ?
ಅಲ್ಲ, ಸಹಜ. ನಮ್ಮ ಪಕ್ಷದಲ್ಲಿ ನಾನು ಆಗಲೇ ಹೇಳಿದೆ, ಪ್ರತಾಪ್ ಸಿಂಹ ಕೂಡ ನಮ್ಮ ಅಣ್ಣ ತಮ್ಮ. ಎಲ್ಲಿವರೆಗೆ ನಮ್ಮ ಪಾರ್ಟಿ ಒಳಗಿರ್ತಾರೋ ಅವರೆಲ್ಲ ನಮ್ಮ ಅಣ್ಣ ತಮ್ಮಂದರೆ. ಹಾಗಾಗಿ ನಾವೆಲ್ಲರನ್ನು ಜೋಡಿಸ್ಕೊಂಡು ಕೆಲಸ ಮಾಡ್ತೀವಿ.
ಸರ್, ಯಾಕಂದರೆ ಈಗ ನೋಡ್ತಿದ್ದೀರಿ ಸರ್, ಈಗ social media all of mandatory ಆಗಿಬಿಟ್ಟಿದೆ, ಪರ ವಿರೋಧ ಚರ್ಚೆ ನಡೀತಾ ಇದೆ. ಮೈಸೂರು ಮಹಾರಾಜರು ಅಂದರೆ ಗೌರವ ಇದೆ, ಅಭಿಮಾನ ಇದೆ. ಆದರೆ ಮಹಾರಾಜರು ಜನಸಾಮಾನ್ಯರಿಗೆ ಸಿಗ್ತಾರಾ ಇಲ್ವಾ, ಮಹಾರಾಜರು ಮಹಾರಾಜರಾಗಿರಬೇಕು, ಇಲ್ಲಿ ಬಂದು ಮಂತ್ರಿ ಯಾಕೆ ಆಗಬೇಕು ಅನ್ನೋದು ಪೋಸ್ಟ್ಗಳು ಸಾಕಷ್ಟು ವೈರಲ್ ಆಗ್ತಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಲ್ಲ, ಜನ ಮನೆ ಒಳಗಡೆನೆ 4 ಜನ ಇದ್ದರೆ 5 ಅಭಿಪ್ರಾಯ ಬರುತ್ತೆ. ಹಾಗಿರುವಾಗ ಅವ್ರು ಹೇಗೆ ನಡ್ಕೋತಾರೆ ಅಂತ ಇವತ್ತೇ ಏನು ಹೇಳುವಂಗಿಲ್ಲ. ನಾವು ಬಹಳ ಆ್ಯಕ್ಟಿವ್ ಆಗಿದ್ದಾರೆ, ಸಮಾಜದ ಮಧ್ಯದಲ್ಲಿ ಇದ್ದಾರೆ. ಅವರು ಸಹಜವಾಗಿ ಎಲ್ಲರ ಜೊತೆಯಲ್ಲಿ ಹೊಂದಿಸ್ಕೋಬೇಕು ಅನ್ನುವಂಥ ಭಾವನೆ ಇರೋದ್ರಿಂದ ಅದೇ ರೀತಿಯಲ್ಲೇ ನಡ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ. ಕಾಲ ತಾನಾಗೆ ತಿಳಿಸುತ್ತಲ್ಲ, ತಾನಾಗೆ ತಿಳಿಸುತ್ತೆ ಎಲ್ಲರ ಜೊತೆಲಿ ಹೇಗೆ ಹೊಂದ್ಕೊಂಡು ಹೋಗ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ, ನಂಬಿಕೆ ಇದೆ. ನಾವು ಅವ್ರ ಜೊತೆಯಲ್ಲಿ ಸೇರಿ ರಾಷ್ಟ್ರದ ಕೆಲಸವನ್ನು ಮಾಡಿಸ್ಲಿಕ್ಕೆ ಬೇಕಾದಂಥ ಕಾರ್ಯವನ್ನು ನಾವು ಮಾಡ್ತೀವಿ.
ಭೇಟಿ ಮಾಡ್ತಾ ಇದ್ದಾರೆ ಸರ್. ಏನಾದರೂ ಈಗ ರಾಜಕೀಯದಿಂದ ದೂರನೇ ಇದ್ದವರು ಅವರು, ರಾಜಮನೆತನ ಆದರು, ಏನಾದರೂ ಸಲಹೆ ಸೂಚನೆ, ಚುನಾವಣಾ ರಣತಂತ್ರ, ಪ್ರಚಾರದ ವಿಚಾರಗಳ ಬಗ್ಗೆ?
ಅಲ್ಲ, ಸಹಜ. ನಾನು ಕ್ಲಸ್ಟರ್ನ ಇನ್ಚಾರ್ಜ್ ಆಗಿದ್ಕೊಂಡು ಜವಾಬ್ದಾರಿ ನಮ್ಮ ಮುಂದೆ ಇದೆ. ನಾಳೆ ಅವರನ್ನು ಕೊಡಗು ಜಿಲ್ಲೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ಅಲ್ಲಿ ಎಲ್ಲ ನಮ್ಮ ಕೊಡಗು ಜಿಲ್ಲೆಯ ನಮ್ಮ ಪಕ್ಷದ ಹಿರಿಯರೆಲ್ಲರೂ ಸೇರ್ತಾ ಇದ್ದಾರೆ ಮತ್ತು OBC ಸಮಾವೇಶ ಇದೆ. ಆ ಸಮಾವೇಶಕ್ಕೆ ಬಂದು ಉದ್ಘಾಟನೆ ಮಾಡಿ ಬರ್ತಾರೆ. ಸೊ ಹಾಗಾಗಿ ಕೊಡಗು ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ, ಹಾಗೆ ಮೈಸೂರು ಗ್ರಾಮಾಂತರದ್ದು ಒಂದು ಸಭೆಯನ್ನು ಸೇರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಚುನಾವಣೆಯ ಕಾರ್ಯವನ್ನು ಪ್ರಾರಂಭ ಮಾಡಿದೆ.
ಏನು ಕೇಳ್ತೀರಿ ಸರ್ ಮಹಾರಾಜರ ಪರವಾಗಿ, ಒಬ್ಬ ಸೀನಿಯರ್ BJP man, ಯಾಕಂದರೆ ನೀವು ಅವಾಗಲಿಂದ ಹೇಳ್ತಾ ಇದ್ದೀರಾ ನಾವು ಪಕ್ಷಕ್ಕಾಗಿ ದುಡಿದವರು, ಪಕ್ಷ ಏನು ಕೊಡುತ್ತೆ ಅದು ತೊಗೊಳ್ತೀವಿ ಅಂದರೆ, ಯಾಕಂದರೆ ಸಾಕಷ್ಟು ಅಪ್ ಆ್ಯಂಡ್ ಡೌನ್ಸ್ ನೋಡಿದ್ದೀರಾ, ಸಾಕಷ್ಟು ನೋವುಗಳನ್ನು ಉಂಡಿದ್ದೀರಾ. ಇಷ್ಟೊಂದು ಸುದೀರ್ಘ ರಾಜಕಾರಣದಲ್ಲಿ ಪರ್ಮನೆಂಟ್ಲಿ 5 ವರ್ಷ ಸಚಿವರಾಗಿರ್ಲಿಕ್ಕೆ ಆಗ್ತಾ ಇಲ್ಲ. ತುಂಬ ಹಾನೆಸ್ಟ್ ಅಂತ ಹೇಳ್ತೀರಾ, ಪಕ್ಷಕ್ಕೆ ದುಡಿತೀರಾ, 5 ವರ್ಷ ಸರ್ಕಾರ ಬಂದಾಗ 5 ವರ್ಷ ಸಚಿವರಾಗಿ ರಾಮದಾಸ್ರವರು ಉಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಕೆಲವು ಸಂದರ್ಭಗಳಲ್ಲಿ ಮನುಷ್ಯ ಜೀವನದಲ್ಲಿ ಪ್ರಿನ್ಸಿಪಲ್ ಇಟ್ಕೋಬಾರ್ದು. ಅವಾಗ ಹೇಗಾರು ಬದುಕ್ಬೋದು. ಆದರೆ ಪ್ರಿನ್ಸಿಪಲ್ ಇಟ್ಕೊಂಡ್ಮೇಲೆ ಏನು ಬಂದರೂ ಸ್ವೀಕಾರ ಮಾಡಬೇಕು, ಬರದೇ ಹೋದರೂ ಸ್ವೀಕಾರ ಮಾಡಬೇಕು. ಆ ದೃಷ್ಟಿಯಿಂದ ನಾನೊಬ್ಬ ಮಿಲಿಟ್ರಿ ಅಧಿಕಾರಿಯ ಮಗ. ನನ್ನ ಮೈಯಲ್ಲಿ ಹರಿತಾ ಇರುವಂಥ ರಕ್ತ ಶುದ್ಧವಾದಂಥ ರಕ್ತ. ನಮ್ಮಮ್ಮ ಅವತ್ತು 94ರಲ್ಲಿ ನಾನು ಗೆದ್ದು ಬಂದಾಗಲೇ ಮಾತು ತೊಗೊಂಡ್ರು. ನಾವು ಅದೇ ಮನೆಯಲ್ಲಿ ಬಾಡಿಗೆಗಿದ್ವಿ ಅವತ್ತು. ಎಸ್, ಆ ಸಂದರ್ಭದಲ್ಲಿ ಅವತ್ತೊಂದು ಮಾತು ಹೇಳಿದ್ರು, ನಿನ್ನ ಜೀವನದಲ್ಲಿ ಯಾವತ್ತೂ ಕೂಡ ಭ್ರಷ್ಟಾಚಾರವನ್ನು ಮಾಡಿ ಹಣವನ್ನು ಮುಟ್ಟಿ ಬದುಕಬೇಡ, ಆ ಥರ ಬದುಕಬೇಕು ಅನ್ಸಿದ್ರೆ ರಾಜಕೀಯ ಬಿಟ್ಬಿಡು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ನೇರವಾಗಿ ಹೇಳಿದೆ, ಯಾರ ಋಣನೂ ನನ್ನ ತಲೆ ಮೇಲೆ ಇಲ್ಲ ಅಂತ. ಹಾಗಾಗಿ ಆ ನೆಮ್ಮದಿ ಇದೆಯಲ್ಲ ನನಗೆ, ಅಧಿಕಾರ ಇದೆಯೋ ಇಲ್ವೋ, ಎಷ್ಟು ದಿವಸ ಕೊಟ್ಟರಿ ಬೇಡ. ನನಗೊಂದು ಮಾತನ್ನು ಹೇಳಿದ್ರು, ಎಷ್ಟು ದಿವಸ ಇದೆಯಾ, ಯಾವ ಪೋಸ್ಟಲ್ಲಿ ಇದೆಯಾ ಅಂತ ಮುಖ್ಯ ಅಲ್ಲ, ಯಾವ ಪೋರ್ಟ್ಫೋಲಿಯೋದಲ್ಲಿ ಇದೆಯಲ್ಲ ಆ ಪೋರ್ಟ್ಫೋಲಿಯೋ ನನಗೂ ಬೇಕು ಅಂತ ಬೇರೆಯವ್ರು ಕೇಳುವಂಗೆ ನಡ್ಕೋಬೇಕು ಅಂತ ಹೇಳಿದರು. ಹಾಗಾಗಿ ಆ ಮೆಡಿಕಲ್ ಎಜುಕೇಷನ್ ಅನ್ನೋದನ್ನು ಇವತ್ತು ಇಡೀ ದೇಶಕ್ಕೆ ಒಂದು ಹೊಸ ಚೈತನ್ಯ ಕೊಡ್ತು. ಅದಲ್ಲದೆ ಇವತ್ತು ಪ್ರಧಾನಮಂತ್ರಿಗಳು ಇಡೀ ದೇಶದಲ್ಲಿ ಜನೌಷಧವನ್ನೇ ಅಂತಂದರು, ಅದು ಮೊದಲನೆಯ ಕಾನ್ಸೆಪ್ಟ್. ನಾನು ಮಂತ್ರಿಯಾಗಿ 10 ಮೈಸೂರಿನಿಂದ ಪ್ರಾರಂಭ ಮಾಡಿ ಜಾವಗಲ್ ಶ್ರೀನಾಥ್ ಇನಾಗ್ರೇಟ್ ಮಾಡಿದ್ರು. ಅದೇ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಅದನ್ನು ತಂದೆ. ಅದನ್ನು ಇವತ್ತು ಗುಲಾಂ ನಬಿ ಆಜಾದ್ ನಮ್ಮ ಪಾರ್ಟಿನಲ್ಲಿ ಇಲ್ಲ, ಅವರು ಅದನ್ನು ಅಪ್ರಿಷಿಯೇಟ್ ಮಾಡಿ ಕೇಂದ್ರದಲ್ಲಿ ತರಬೇಕಂತ ಚಿಂತನೆ ಮಾಡಿದಂಥವ್ರು. ಹೀಗೆ ಒಂದಲ್ಲ, ಡಿಸ್ಟ್ರಿಕ್ಟ್ಗೆ ಒಂದು ಮೆಡಿಕಲ್ ಕಾಲೇಜ್ ಕೊಡಬೇಕನ್ನುವಂಥ ಕಾನ್ಸೆಪ್ಟನ್ನ ಅವತ್ತು ನಾನು ತೊಗೊಂಬಂದು 10 ಮೆಡಿಕಲ್ ಕಾಲೇಜಿನ 10 ಜಿಲ್ಲೆ ಕೊಟ್ವಿ. ಇವತ್ತು ಇಡೀ ದೇಶಕ್ಕೆ ಪ್ರಧಾನಮಂತ್ರಿಗಳು ಕೊಡ್ತಾ ಇದ್ದಾರೆ. ಹೀಗೆ ನಮ್ಗೆ ಸಂತೋಷ ಇದೆ, ನಮ್ಗೆ ಏನು ಕೊಟ್ಟಿತ್ತೋ ಅದನ್ನು ಸಮಾಜಕ್ಕೆ ಕೊಡ್ತಾ ಇದ್ದೀವಿ ಅಂತ ಇದೆಯಲ್ಲ, ಅದರಿಂದ ಅವೆಲ್ಲ ಯಾವುದೂ ಇಲ್ಲ. ಯಾವತ್ತಾದರೂ ಒಂದು ದಿವಸ ರಿಟೈರ್ಮೆಂಟ್ ತಗೊಳ್ಳೇಬೇಕು. ಹಾಗಾಗಿ ತಾನಾಗೇ ಬಂದರೂ ಸ್ವೀಕಾರ ಮಾಡ್ತೀವಿ.
ತುಂಬ ಜನ ಕಾರ್ಯಕರ್ತರಿಗೆ ಇತ್ತು ಸರ್, ನೋವಿತ್ತು. ರಾಮದಾಸ್ ಅವರು ಆಕ್ಟಿವ್ ಆಗಿ ಬರ್ತಾ ಇಲ್ಲ, ಗೋಪ್ಯವಾಗಿ ಇದ್ಬಿಡ್ತಾರೆ, ಪಾರ್ಟಿ ಕಾರ್ಯಕ್ರಮಗಳಿಗೆ ಬರಲ್ಲ, ಕೇಂದ್ರ ಸರ್ಕಾರದಿಂದ ಏನು ಕಾರ್ಯಕ್ರಮ ಇದೆ ಅದು ಬಿಟ್ಟರೆ ಸಾಕಷ್ಟು ಆಕ್ಟಿವ್ ಆಗಿದ್ದವ್ರು ನೀವು. ಸಚಿವರಾಗಿದ್ದಾಗ, ಶಾಸಕರಾಗಿದ್ದಾಗ ವಿನೂತನ ಕಾರ್ಯಕ್ರಮವನ್ನು ಬೆಳಗಿಂದ ಸಂಜೆ ಗಂಟ ರೂಪಿಸ್ತಿದ್ರಿ. ಇತ್ತೀಚೆಗೆ ಸ್ವಲ್ಪ ಬೇಸರ ಆಗಿತ್ತು ಅಥವಾ ಸೈಡ್ ಲೈನ್ ಆಗಿದ್ರಿ. ಇನ್ನು ಮುಂದೆನಾದರೂ ಫುಲ್ಲು ಆಕ್ಟಿವ್ ಪೊಲಿಟಿಷಿಯನಲ್ಲಿ ರಾಮದಾಸ್ ಅವರು ಮುಂದುವರಿತಾರ?
4 ತಿಂಗಳಿಂದ ನಾನು ಮೈಸೂರಿನಲ್ಲಿ ಇರೋದೇ ಕಡಿಮೆ ಮಾಡಿದ್ದೀನಿ. ಇಡೀ ರಾಜ್ಯವನ್ನು 2 ಬಾರಿ ಸುತ್ತಿದ್ದೀನಿ ಈಗ ನಾನು. ಅದು ಸ್ವನಿಧಿ ಯೋಜನೆಯಲ್ಲಿ ಫುಟ್ಪಾತ್ ವೆಂಡರ್ಗಳಿಂದ ಪ್ರಾರಂಭ ಮಾಡಿ ಪೇಪರ್ ಹಾಕರ್ಸ್, ಮನೆಗೆ ಹಾಲು ಹಾಕೋರಿಂದ ಹಿಡಿದು ಇಡೀ 5.5 ಲಕ್ಷ ಜನವನ್ನು ಎನ್ರೋಲ್ ಮಾಡಿಸಿ ಈಗಾಗಲೇ 800 ಕೋಟಿ ರೂಪಾಯಿಗಳನ್ನು ಹಣವನ್ನು ವಿತರಣೆ ಮಾಡಿಸಿದ್ದೀವಿ. ಅದೇ ರೀತಿಯಲ್ಲಿ ವಿಶ್ವಕರ್ಮ ಯೋಜನೆಯ ದೃಷ್ಟಿಯಿಂದನೂ ಕೂಡ ಸಮಾಜದ ವಿವಿಧ ವರ್ಗಗಳನ್ನು ಜೋಡಿಸಲಿಕ್ಕೆ ಇಡೀ ದೇಶದಲ್ಲಿ ಭಾರತ ಕರ್ನಾಟಕ ಮೊದಲನೇ ಸ್ಥಾನಕ್ಕೆ ಬಂದಿದೆ. ಹಾಗಾಗಿ ಇಡೀ ರಾಜ್ಯ ಸುತ್ತಕೊಂಡು ಬಂದಿದ್ದೀನಿ ನಾನು. ನನ್ನ ಕಾರ್ಯಕರ್ತರು ಆನಂದವಾಗಿದ್ದಾರೆ. 58,000 ಬೂತ್ಗಳಲ್ಲಿ ನಾನು ಆಗಲೇ 46,000 ಬೂತ್ ಕಾರ್ಯಕರ್ತರುಗಳ ಜೊತೆಲಿ ಸಂಪರ್ಕವನ್ನು ಮಾಡಿದ್ದೀನಿ. ಸೊ ನನಗೆ ತೃಪ್ತಿ ಇದೆ, ಇಡೀ ರಾಜ್ಯ ಓಡಾಡ್ತಾ ಇದ್ದೀನಿ, ನನ್ನ ಕಾರ್ಯಕರ್ತರುಗಳ ಜೊತೆಯಲ್ಲಿ ಇದ್ದೀನಿ ಅಂತ ಇದೆ. ದೇವ್ರು ನಂಗೆ ಏನು ಅನುಭವ ಕೊಟ್ಟಿದ್ದಾನೋ ಅದನ್ನು ಧಾರೆ ಎರೆಯುವಂಥ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಇತ್ತೀಚೆಗೆ ಒಂದು ನ್ಯೂಸ್ ಅಪ್ಡೇಟ್ ಆಗ್ತಿದೆ, ಎಚ್ ವಿ ರಾಜೀವ್ರವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ ಅಂತ ಹೇಳಿ ಕೇಳಿ ದಾಯಾದಿಗಳು ಏನು ಮುಂದಿನ ವಿಧಾನಸಭೆಗೆ ಒಬ್ಬರೊಬ್ಬರು ಪರಸ್ಪರ ಎದುರಾಳಿ ಆಗ್ತೀರಾ ಅಥವಾ ರಾಜೀವ್ರವರು ಪಕ್ಷ ಬಿಡೋದ್ರಿಂದ ಏನಾದರೂ ಲಾಸ್ ಆಗುತ್ತಾ, ಉಳ್ಕೊಳ್ಳಿ ಅಂತ ಹೇಳ್ತೀರಾ, ಏನು ಸಲಹೆ ಕೊಡಿ?
ಇಲ್ಲ, ನಾನಾಗಲೇ ರಾಜೀವ್ ಅವ್ರ ಜೊತೆಯಲ್ಲಿ ಪ್ರಾರಂಭದಲ್ಲಿ 3 ತಿಂಗಳ ಹಿಂದೆ ಬಂದಾಗಲೂ ವಿಷಯ ಬಂದಾಗಲೂ ಕೂಡ ಅವ್ರನ್ನ ಪ್ರಸ್ತಾಪ ಮಾಡಿದ್ದೆ. ಈಗ ಕಳೆದ ಒಂದು 10 ದಿವಸದಿಂದ ರಾಜೀವ್ ಮತ್ತೆ ಅದೇ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ನಾನು ಪ್ರಾರ್ಥನೆ ಮಾಡಿಕೊಂಡಿದ್ದೀನಿ. ನನ್ನ ಸಹೋದರ, ನನ್ನ ಚಿಕ್ಕತಮ್ಮ, ಡಿಫ್ರೆನ್ಸಸ್ ಬೇರೆದು ಏನಾದ್ರು ಇರ್ಬೋದು, ಆದರೆ ಪಾರ್ಟಿಯನ್ನು ಬಿಟ್ಟು ಹೋಗೋದು ಬೇಡ, ಇಲ್ಲೇ ಇರಿ ಅಂತ ಹೇಳಿ ಮನವಿ ಮಾಡಿದ್ದೀನಿ. ಅದ್ರ ಜೊತೆಯಲ್ಲಿ ಕೆಲವು ನೋವುಗಳನ್ನು ಅವ್ರು ಹೇಳಿಕೊಂಡ್ರು. ಆದರೂ ಕೂಡ ಪಕ್ಷ ಅನ್ನೋದು ಬಹಳ ಮುಖ್ಯ ಇದೆ. ಇನ್ನು ಲಾಂಗ್ ರನ್ ಬಹಳ ಒಳ್ಳೆಯದಾಗುತ್ತೆ, ಹೋಗೋದು ಬೇಡ ಅನ್ನುವಂಥ ಮನವಿಯನ್ನು ನಾನು ಮಾಡಿದ್ದೀನಿ ಈಗಾಗಲೇ.
ಲೋಕಸಭೆ ಮೈಸೂರು ಮತ್ತು ಕೊಡಗು ಜಿಲ್ಲೆಯ ಜನರುಗಳಿಗೆ ಯದುವೀರ್ ಅವರ ಪರವಾಗಿ ಯಾವ ರೀತಿ ನೀವು ಯಾಕೆ ಓಟ್ ಹಾಕಬೇಕು, ಹೇಗೆ ಸಾಕಷ್ಟು ಚರ್ಚೆ ಆಗಿದೆ. ಮೈಸೂರಿನ ರಾಜಪರೆ ಅಂತ ಹೇಳಿದ್ರೆ ಇವತ್ತು ನಾವು ಒಂದು ಗಾಳಿ ಕುಡಿತಾ ಇದ್ದೀವಿ, ನೀರು ಕುಡಿತಾ ಇದ್ದೀವಿ, ಒಂದು ಒಳ್ಳೆ ಎಜುಕೇಷನ್ ತೊಗೊಂಡಿದ್ದೀವಿ, ಹೆಲ್ತ್ ತೊಗೊಂಡಿದ್ದೀವಿ ಅಂದರೆ ಮಹಾರಾಜರು ಕೊಟ್ಟಂಥದ್ದು ಇಡೀ ದೇಶಕ್ಕೆ ಮಾದರಿ ಆಗಿದೆ. ಅವರ ಮಹಾರಾಜರ ಋಣ ತೀರಿಸ್ತಕ್ಕಂಥ ಒಂದು ಅವಕಾಶ ಜನಸಾಮಾನ್ಯರಿಗೆ ಸಿಕ್ಕಿದೆ ಅನ್ನೋದು ಚರ್ಚೆ ನಡೀತಾ ಇದೆ.
ಅಲ್ಲ, ಸಹಜ, ಮಹಾರಾಜರಿಗೆ ಇವತ್ತೊಂದು ಅವಕಾಶ ಬಂದಿದೆ ಅನ್ನೋದು ಒಂದು ಭಾಗ. ಎರಡನೇದು ದೇಶ ಮುಖ್ಯ. ನರೇಂದ್ರ ಮೋದಿಯವರು ಮತ್ತೊಂದು ಬಾರಿಗೆ ಪ್ರಧಾನಮಂತ್ರಿ ಆಗಬೇಕಂತ ಹೇಳಿ ಮೈಸೂರಿನ ಬಗ್ಗೆ ಪ್ರಧಾನಮಂತ್ರಿಗಳಿಗೆ ಬಹಳ ವಿಶೇಷವಾದಂಥ ಒಂದು ಕಾಳಜಿ ಇದೆ. ಹಾಗಾಗಿ ಮೈಸೂರಿನ ಅಭಿವೃದ್ಧಿಗೋಸ್ಕರವಾಗಿ, ಟೂರಿಸಂ ಅಭಿವೃದ್ಧಿಗೋಸ್ಕರವಾಗಿ ಮೈಸೂರಿನ ಒಂದು ಸ್ಮಾರ್ಟ್ ಸಿಟಿ ಮಾಡುವಂಥ ಒಂದು ಅವಕಾಶವನ್ನು ಮತ್ತೊಂದು ಬಾರಿಗೆ ಎಲ್ಲೋ ಪಡ್ಕೊಳ್ಳುವಂಥ ರೀತಿಯಲ್ಲಿ, ಈ ರೀತಿಯಲ್ಲಿ ಜಿಲ್ಲೆಗೆ ಬೇಕಾಗಿರುವಂಥ ಎಷ್ಟೋ ಕಾರ್ಯಗಳು ಆಗಬೇಕಾದಂಥದ್ದಿದೆ. ಇವೆಲ್ಲವನ್ನು ಅವ್ರ ಮೂಲಕ ತರ್ಬೋದು ಅನ್ನುವಂಥ ನಂಬಿಕೆ ಇದೆ.
ಇಲ್ಲಿ ತನಕ ಆಗಿದ್ದ ಇಷ್ಟು ಕೆಲಸಗಳಿದೆಯಲ್ಲ, ಮೋದಿಯವರು ಮೈಸೂರು ಮೇಲೆ ಪ್ರೀತಿ ಇಟ್ಕೊಟ್ಟಿದ್ದ ಅಥವಾ ಸಂಸದರ ಮುಖ ನೋಡ್ಕೊಟ್ಟಿದ್ದ?
ಹಾಗೇನಲ್ಲ, ಇಡೀ ಕಾಂಗ್ರೆಸ್ ಇದ್ದ ಕಡೆನೂ ಕೊಟ್ಟಿದ್ದಾರೆ ಅವರು. ಮೋದಿಯವರು ಇಡೀ ದೇಶ ಅಭಿವೃದ್ಧಿ ಆಗಬೇಕಂತ ಬಯಸುವಂಥವ್ರು ಅವರು. ಕೇವಲ ಪಾರ್ಟಿಯ ದೃಷ್ಟಿಯಿಂದ ಚಿಂತನೆ ಮಾಡುವಂಥವ್ರಲ್ಲ. ಮೋದಿ ಅಂತ ಒಬ್ಬ ವ್ಯಕ್ತಿ ದೇಶದ ಮೂಲೆ ಮೂಲೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ ಇವತ್ತು. ಹಾಗಾಗಿ ಮೈಸೂರು ಪ್ರೀತಿ ಇದೆ ಅವ್ರಿಗೆ, ಹಾಗಾಗಿ ಅವರು ಅದಕ್ಕೆ ಅವಕಾಶ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಇದಿಷ್ಟು ಮಾಜಿ ಸಚಿವರಾದಂತಹ ರಾಮದಾಸ್ ರವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.